ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ, ನಿನಗೆ ನನ್ನ ಸಹಾಯ ಸಿಗುತ್ತದೆ. ಇಂದು ನೀನು ತೋರಿಸುವ ನಂಬಿಕೆ ನಾಳೆಯ ಅದೃಷ್ಟವಾಗುತ್ತದೆ. ನೀನೆಲ್ಲೇ ಹೋದರೂ ನಾನು ನಿನ್ನ ಹತ್ತಿರವೇ ಇರುವೆನು. ನೆನಪಿರಲಿ, ನಿನ್ನನ್ನು ನಂಬುವವರಿಗಾಗಿ ನಿನ್ನ ಮನಸ್ಸಿನಲ್ಲಿ ಕರ್ತವ್ಯದ ಭಾವನೆ ಇರಲಿ. ನಿನ್ನನ್ನು ನಂಬದವರಿಗಾಗಿ ನಿನ್ನ ಮನಸ್ಸಿನಲ್ಲಿ ಕರುಣೆ ಇರಲಿ. ಸಂಬಂಧಗಳು ಸಿಗುವುದು ದೇವರ ಇಚ್ಛೆಯಿಂದಲೇ. ನಿನ್ನ ಕರ್ತವ್ಯವನ್ನು ನೀನು ಮಾಡು. ನಿನ್ನ ಜೀವನದಲ್ಲಿ ಪವಾಡಗಳಾಗುತ್ತವೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.